ಮಂದಾರ್ತಿ ದುರ್ಗಾಪರಮೇಶ್ವರಿ ಅಮ್ಮನವರ ಕಥೆ, ದೇವಸ್ಥಾನದ ಹಿನ್ನೆಲೆ ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಂದು ನಾವು ದುರ್ಗಾ ಪರಮೇಶ್ವರಿಯ ಸನ್ನಿಧಿಯಾದ ಮಂದಾರ್ತಿ ಕ್ಷೇತ್ರದ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಉಡುಪಿ ಜಿಲ್ಲೆಯಲ್ಲಿ ಈ ಮಂದಾರ್ತಿ ಎಂಬ ಪುಣ್ಯಕ್ಷೇತ್ರವಿದೆ. ಮಂದಾರ್ತಿ ಎಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ಯಕ್ಷಗಾನ ಕಲೆ. ಇಲ್ಲಿ ತಮ್ಮ ಇಷ್ಟಾರ್ಥ ಈಡೇರಿಸಲು ಜನ ಯಕ್ಷಗಾನ ಸೇವೆ ಸಲ್ಲಿಸುತ್ತಾರೆ. 5-6 ವರ್ಷಗಳ ಬಳಿಕ ನಡೆಯಬೇಕಾದ ಯಕ್ಷಗಾನಕ್ಕೆ ಮೊದಲೇ ಬುಕ್ಕಿಂಗ್ ನಡೆದಿರುತ್ತದೆ. ಅಷ್ಟು ಸಂಖ್ಯೆಯಲ್ಲಿ ಯಕ್ಷಗಾನ ಹರಕೆ ಇರುತ್ತದೆ. ನಾಗಲೋಕದ ಶಂಖಚೂಡನಿಗೆ ದೇವಾರತಿ, ನಾಗಾರತಿ, ಚಾರುರತಿ, ಮಂದಾರತಿ ಮತ್ತು ನೀಲಾರತಿ ಎಂಬ ಐವರು ಪುತ್ರಿಯರಿರುತ್ತಾರೆ. ಇವರು ಶಿವನನ್ನು ವರಿಸಲು ಕೈಲಾಸಕ್ಕೆ ಹೋದಾಗ ಅಲ್ಲಿ ನಂದಿ ಇವರನ್ನು ಬಾಗಿಲಲ್ಲೇ ತಡೆಯುತ್ತಾನೆ. ಇದರಿಂದ ಕೋಪಗೊಂಡ ನಾಗಕನ್ನಿಕೆಯರು ಭೂಮಿ ಮೇಲೆ ನೀನು ರಾಕ್ಷಸನಾಗಿ ಹುಟ್ಟು ಎಂದು ಶಾಪ ನೀಡುತ್ತಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ನೀವು ಕೂಡ ಭೂಲೋಕದಲ್ಲಿ ಸರ್ಪಗಳಾಗಿರುವಂತೆ ಶಾಪ ನೀಡುತ್ತಾನೆ. ಹೀಗೆ ಶಾಪಗ್ರಸ್ತರಾದ ನಾಗಕನ್ನಿಕೆಯರು ಋಷಿಮುನಿಯ ತಪಸ್ಸು ಭಂಗ ಮಾಡಿದ್ದಕ್ಕೆ ಶಾಪಗ್ರಸ್ತರಾಗಿ ಅದಕ್ಕೆ ಪರಿಹಾರ ಕಂಡುಕೊಂಡರು. ನಂತರ ಮಂದಾರತಿ ಎಂಬ ಸರ್ಪವಿದ್ದ ಸ್ಥಳ ಮಂದಾರತಿ ಕಾನನವೆಂದು ಕರೆಯಲ್ಪಟ್ಟಿತು. ಇದೇ ಸ್ಥಳದಲ್ಲಿ ನಾಗಕನ್ನಿಕೆಯರಿಗೆ ಶಾಪವಿಟ್ಟಿದ್ದ ಸುದೇವ ಮುನಿ ಕೂಡ ವಾಸಿಸುತ್ತಿರುತ್ತಾರೆ. ಇನ್ನು ರಾಕ್ಷಸನಾಗಲೆಂದು ಶಾಪಗ್ರಸ್ತನಾಗಿದ್ದ ನಂದಿ ರಾಕ್ಷಸನಾಗಿ ರಾಜ ದೇವವರ್ಮನಿಗೆ ತೊಂದರೆ ಕೊಡುತ್ತಾನೆ. ಈ ವೇಳೆ ಸುದೇವ ಮುನಿಯ ಮೊರೆ ಹೋದ ರಾಜ ಕಾಪಾಡುವಂತೆ ಮನವಿ ಮಾಡುತ್ತಾನೆ. ಆಗ ಮುನಿಗಳು ದುರ್ಗೆಯನ್ನು ಪ್ರಾರ್ಥಿಸಿ ಆಕೆ ಪ್ರತ್ಯಕ್ಷಳಾದಾಗ ರಾಕ್ಷಸ ತೊಂದರೆ ಕೊಡುತ್ತಿದ್ದು ಅವನಿಂದ ನಮ್ಮನ್ನು ರಕ್ಷಿಸು ಎಂದು ಕೋರುತ್ತಾರೆ. ಆಕೆ ರಾಕ್ಷಸನ ಸಂಹಾರ ಮಾಡುವುದರ ಜೊತೆಗೆ ಆತನ ಶಾಪ ವಿಮೋಚನೆಯಾಗುವಂತೆ ಮಾಡುತ್ತಾಳೆ. ಹೀಗೆ ಪ್ರತ್ಯಕ್ಷಳಾದ ದುರ್ಗೆ ಮಂದಾರತಿಯಲ್ಲೇ ನೆಲೆ ನಿಲ್ಲುತ್ತಾಳೆ. ಆಕೆಯೇ ದುರ್ಗಾ ಪರಮೇಶ್ವರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.